ಹೀಗೆ ಶುದ್ಧಿಗೊಳಿಸಿದ ಬಳಿಕ ಯಶೋದೆ ಮತ್ತು ರೋಹಿಣಿಯರು ಹೇಳಿಕೊಟ್ಟಂತೆ ಅವರು ಕೃಷ್ಣನ ದೇಹಕ್ಕೆ ಸಂಪೂರ್ಣ ರಕ್ಷಣೆಯನ್ನು ನೀಡುವಂತೆ ವಿಷ್ಣುವಿನ ಹನ್ನೆರಡು ಹೆಸರುಗಳನ್ನು ಪಠಿಸಿದರು. ಪದ್ಧತಿಯಂತೆ ಹೆಸರುಗಳನ್ನು ಪಠಿಸುವ ಮೊದಲು ಅವರು ಕೈಕಾಲುಗಳನ್ನು ತೊಳೆದು ಮೂರು ಬಾರಿ ಆಚಮನವನ್ನು ಮಾಡಿದರು. ಅವರು ಹೀಗೆ ಹೆಸರುಗಳನ್ನು ಹೇಳಿದರು. ಪ್ರೀತಿಯ ಕೃಷ್ಣ, ಮಣಿಮಾನ್ ಎಂಬ ಹೆಸರಿರುವ ಪ್ರಭುವು ನಿನ್ನ ತೊಡೆಗಳನ್ನು ರಕ್ಷಿಸಲಿ. ಯಜ್ಞ ಎಂಬ ಹೆಸರಿರುವ ಪ್ರಭು ವಿಷ್ಣುವು ನಿನ್ನ ಕಾಲುಗಳನ್ನು ರಕ್ಷಿಸಲಿ. ಪ್ರಭು ಅಚ್ಯುತನು ನಿನ್ನ ತೋಳುಗಳನ್ನು ರಕ್ಷಿಸಲಿ. ಪ್ರಭು ಹಯಗ್ರೀವನು ನಿನ್ನ ಹೊಟ್ಟೆಯನ್ನು ರಕ್ಷಿಸಲಿ. ಪ್ರಭು ಕೇಶವನು ನಿನ್ನ ಹೃದಯವನ್ನು ರಕ್ಷಿಸಲಿ. ಪ್ರಭು ವಿಷ್ಣುವು ನಿನ್ನ ತೋಳುಗಳನ್ನು ರಕ್ಷಿಸಲಿ. ಪ್ರಭು ಉರುಕ್ರಮನು ನಿನ್ನ ಮುಖವನ್ನು ರಕ್ಷಿಸಲಿ. ಪ್ರಭು ಈಶ್ವರನು ನಿನ್ನ ಶಿರವನ್ನು ರಕ್ಷಿಸಲಿ. ಪ್ರಭು ಚಕ್ರಧರನು ನಿನ್ನ ಮುಂಭಾಗವನ್ನು ರಕ್ಷಿಸಲಿ. ಪ್ರಭು ಗದಾಧರನು ನಿನ್ನ ಬೆನ್ನನ್ನು ರಕ್ಷಿಸಲಿ. ಕೈಯಲ್ಲಿ ಬಿಲ್ಲು ಹಿಡಿದ ಪ್ರಭು ಮಧುಸೂದನನು ನಿನ್ನ ಕಣ್ಣ ದೃಷ್ಟಿಯನ್ನು ರಕ್ಷಿಸಲಿ. ಶಂಖಧಾರಿಯಾದ ಪ್ರಭು ವಿಷ್ಣುವು ನಿನ್ನ ಎಡಭಾಗವನ್ನು ರಕ್ಷಿಸಲಿ. ದೇವೋತ್ತಮ ಪುರುಷ ಉಪೇಂದ್ರನು ಮೇಲಿನಿಂದ ನಿನ್ನನ್ನು ರಕ್ಷಿಸಲಿ. ಪ್ರಭು ತಾರಕ್ಷನು ಭೂಮಿಯ ಒಳಗಿಂದ ನಿನ್ನನ್ನು ರಕ್ಷಿಸಲಿ. ಪ್ರಭು ಹಲಧರನು ಎಲ್ಲ ದಿಕ್ಕುಗಳಿಂದಲೂ ನಿನ್ನನ್ನು ರಕ್ಷಿಸಲಿ. ಹೃಷಿಕೇಶನೆನಿಸಿದ ದೇವೋತ್ತಮ ಪುರುಷನು ನಿನ್ನ ಎಲ್ಲ ಇಂದ್ರಿಯಗಳನ್ನು ರಕ್ಷಿಸಲಿ. ಪ್ರಭು ನಾರಾಯಣನು ನಿನ್ನ ಉಸಿರನ್ನು ರಕ್ಷಿಸಲಿ. ಶ್ವೇತದ್ವೀಪದ ಪ್ರಭು ನಾರಾಯಣನು ನಿನ್ನ ಹೃದಯವನ್ನು ರಕ್ಷಿಸಲಿ. ಪ್ರಭು ಯೋಗೇಶ್ವರನು ನಿನ್ನ ಮನಸ್ಸನ್ನು ರಕ್ಷಿಸಲಿ. ಪ್ರಭು ಪೃಷ್ಣಿಗರ್ಭನು ನಿನ್ನ ಧೀಶಕ್ತಿಯನ್ನು ರಕ್ಷಿಸಲಿ. ದೇವೋತ್ತಮ ಪರಮ ಪುರುಷನು ನಿನ್ನ ಆತ್ಮವನ್ನು ರಕ್ಷಿಸಲಿ. ನೀನು ಆಟವಾಡುತ್ತಿರುವಾಗ ಪ್ರಭು ಗೋವಿಂದನು ಎಲ್ಲ ದಿಕ್ಕುಗಳಿಂದ ನಿನ್ನನ್ನು ರಕ್ಷಿಸಲಿ. ನೀನು ನಿದ್ರಿಸುವಾಗ ಪ್ರಭು ಮಾಧವನು ನಿನ್ನನ್ನು ಎಲ್ಲ ಅಪಾಯಗಳಿಂದ ರಕ್ಷಿಸಲಿ. ನೀನು ಕಾರ್ಯನಿರತನಾಗಿರುವಾಗ ವೈಕುಂಠಪತಿಯು ನಿನ್ನನ್ನು ಕೆಳಕ್ಕೆ ಬೀಳದಂತೆ ನಿನ್ನನ್ನು ರಕ್ಷಿಸಲಿ. ನೀನು ಕುಳಿತಿರುವಾಗ ವೈಕುಂಠಪತಿಯು ಎಲ್ಲ ರೀತಿಗಳಲ್ಲಿ ನಿನ್ನನ್ನು ರಕ್ಷಿಸಲಿ. ನೀನು ಆಹಾರವನ್ನು ಸೇವಿಸುತ್ತಿರುವಾಗ ಎಲ್ಲ ಯಜ್ಞಗಳ ಪ್ರಭುವು ನಿನಗೆ ಎಲ್ಲ ರಕ್ಷಣೆಯನ್ನು ನೀಡಲಿ. ಹೀಗೆ ಮಗು ಕೃಷ್ಣನ ಅಂಗಾಂಗಗಳನ್ನು ರಕ್ಷಿಸಲು ತಾಯಿ ಯಶೋಧ ವಿಷ್ಣುವಿನ ಹಲವು ನಾಮಗಳನ್ನು ಜಪಿಸಲು ಪ್ರಾರಂಭಿಸಿದಳು. ಡಾಕಿಣಿಯರು, ಯಾತುಧಾನಿಯರು, ಕೂಷ್ಮಾಂಡರು, ಯಕ್ಷರು, ರಾಕ್ಷಸರು, ವಿನಾಯಕರು, ಕೋಟಾರ, ರೇವತಿ, ಜ್ಯೇಷ್ಠ, ಪೂತನಿ, ಮಾತೃಕೆಯರು, ಉನ್ಮಾದರು ಮತ್ತು ಇಂತಹ ಇತರ ದುಷ್ಟ ಶಕ್ತಿಗಳು ಮನುಷ್ಯನು ತನ್ನ ಇರುವನ್ನೇ ಮರೆಯುವಂತೆ ಮಾಡಿ ಪ್ರಾಣವಾಯುವಿಗೂ ಇಂದ್ರಿಯಗಳಿಗೂ ತೊಂದರೆ ಕೊಡುತ್ತವೆ.
ಕೆಲವೊಮ್ಮೆ ಅವು ಕನಸಿನಲ್ಲಿ ಕಾಣಿಸಿಕೊಂಡು ಮನಸ್ಸನ್ನು ಅಲ್ಲೋಲ ಕಲ್ಲೋಲಗೊಳಿಸುತ್ತವೆ. ಕೆಲವೊಮ್ಮೆ ಮುದುಕಿಯರಂತೆ ಕಾಣಿಸಿಕೊಂಡು ಮಕ್ಕಳ ರಕ್ತವನ್ನು ಹೀರುತ್ತವೆ. ಈ ಎಲ್ಲ ಬಗೆಯ ದುಷ್ಟ ಶಕ್ತಿಗಳಿಂದ ಮತ್ತು ಪ್ರೇತಗಳಿಂದ ತನ್ನ ಮಗುವನ್ನು ರಕ್ಷಿಸಬೇಕು ಎಂದು ತಾಯಿ ಯಶೋದೆಯ ದೃಢವಾದ ಭಾವನೆ. ಭಗವಂತನ ಪಾವನ ನಾಮವನ್ನು ಜಪಿಸುವೆಡೆಯಲ್ಲಿ ಈ ಶಕ್ತಿಗಳು ಮತ್ತು ಪ್ರೇತಗಳು ಇರಲು ಸಾಧ್ಯವಿಲ್ಲ. ಗೋವುಗಳ ಮಹತ್ವ ಮತ್ತು ವಿಷ್ಣುವಿನ ಪಾವನ ನಾಮದ ಮಹತ್ವ ಇದನ್ನು ಕುರಿತು ವೇದಗಳ ಆದೇಶದಲ್ಲಿ ತಾಯಿ ಯಶೋದೆಗೆ ದೃಢ ನಂಬಿಕೆ. ಆದುದರಿಂದ ತನ್ನ ಮಗು ಕೃಷ್ಣನನ್ನು ರಕ್ಷಿಸಲು ಅವಳು ಗೋವುಗಳ ಮತ್ತು ವಿಷ್ಣುವಿನ ಪಾವನ ನಾಮಗಳ ರಕ್ಷಣೆಯನ್ನು ಪಡೆದಳು. ಚರಿತ್ರೆಯ ಪ್ರಾರಂಭದಿಂದ ವೈದಿಕ ಸಂಸ್ಕೃತಿಯು ಹಸುಗಳ ಪಾಲನೆ ಮತ್ತು ವಿಷ್ಣುವಿನ ಪವಿತ್ರ ನಾಮದ ಪಠನ ಇವುಗಳ ಉಪಯೋಗವನ್ನು ಪಡೆದುಕೊಂಡಿದೆ. ವೈದಿಕ ರೀತಿಗಳನ್ನು ಈಗಲೂ ಅನುಸರಿಸುವವರು, ಅದರಲ್ಲಿಯೂ ಗೃಹಸ್ಥರು, ಮನೆಯಲ್ಲಿ ಕಡೆಯ ಪಕ್ಷ ಹನ್ನೆರಡು ಗೋವುಗಳನ್ನು ಇಟ್ಟುಕೊಂಡಿರುತ್ತಾರೆ ಮತ್ತು ಮನೆಯಲ್ಲಿ ಪ್ರತಿಷ್ಠಾಪಿಸಿರುವ ಮಹಾವಿಷ್ಣುವಿನ ಮೂರ್ತಿಯನ್ನು ಪೂಜಿಸುತ್ತಾರೆ. ಕೃಷ್ಣನು ತನ್ನನ್ನು ತಾನೇ ರಕ್ಷಿಸಿಕೊಂಡಿದ್ದ. ಅವನನ್ನು ರಕ್ಷಿಸುವ ಅಗತ್ಯವೇ ಇರಲಿಲ್ಲ. ಆದರೆ ವೃಂದಾವನದ ಹಿರಿಯ ಗೋಪಿಯರು ಕೃಷ್ಣನನ್ನು ಎಷ್ಟು ಪ್ರೀತಿಸುತ್ತಿದ್ದರು ಎಂದರೆ ಅವನನ್ನು ರಕ್ಷಿಸಲು ಬಯಸಿದರು. ಕೃಷ್ಣನು ಮಗುವಿನ ರೂಪದ ದೇವೋತ್ತಮ ಪರಮ ಪುರುಷ ಎಂದು ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಾಧ್ಯವಾಗಲಿಲ್ಲ. ಮಗುವನ್ನು ರಕ್ಷಿಸಲು ಎಲ್ಲ ವಿಧಿಗಳು ಮುಗಿದ ನಂತರ ಯಶೋದೆಯು ಕೃಷ್ಣನನ್ನು ಎತ್ತಿಕೊಂಡು ತಾನೇ ಮೊಲೆಯೂಡಿಸಿದಳು. ವಿಷ್ಣು ಮಂತ್ರದ ರಕ್ಷೆ ಇರುವಾಗ ಮಗುವು ಕ್ಷೇಮವಾಗಿರುತ್ತದೆ ಎಂದು ಯಶೋದೆಗೆ ಎನಿಸಿತು.